ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಕೇತುವಿನಿಂದ ಆಗುವಂಥ ಒಂದು ಕೆಲವು ಶುಭ ಯೋಗಗಳ ಬಗ್ಗೆ ಡೀಟೇಲಾಗಿ ತಿಳ್ಕೊತ ಹೋಗೋಣ. ಸಾಮಾನ್ಯವಾಗಿ ಸಾಮಾನ್ಯ ಜನರಿಗೆ ಒಂದು ಕೇತು ಒಂದು ಕೆಟ್ಟ ಕೆಟ್ಟ ಗ್ರಹ, ಕೇತು ತುಂಬ ಒಂದು ಕೆಟ್ಟದಾಗಿ ಮಾತ್ರ ಮಾಡ್ತಾನೆ ಅಂತ ಒಂದು ಕೆಲವು ಭಾವನೆಗಳಿರ್ತದೆ. ಬಟ್ ಕೇತು ಪರ್ಟಿಕ್ಯುಲರ್ ಆದ ಒಂದು ಸ್ಥಾನದಲ್ಲಿದ್ದಾಗ ಅದು ಒಳ್ಳೆ ಒಳ್ಳೆ ಫಲವನ್ನು ಕೊಡ್ತದೆ. ಯಾಕಂದರೆ ಕೇತು ಸ್ಪಿರಿಚುವಲ್ಗೆ ತುಂಬ ಒಂದು ಒಳ್ಳೆಯ ಒಂದು ಗ್ರಹ ಅಂತ ಹೇಳ್ಬೋದು. ಸ್ಪಿರಿಚುವಾಲಿಟಿಗೆ, ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಒಳ್ಳೆ ಗ್ರಹ. ಮತ್ತು ಡೀಪ್ ಸರ್ಚಿಂಗ್, ನೀವೇನಾದರೂ ಒಂದು ಡೀಪ್ ಸರ್ಚ್ ಮಾಡಬೇಕಾದ್ರೆ ಕೇತುವಿನ ಸಹಾಯ ಬೇಕೇ ಬೇಕು. ನೀವು ಏನಾದರೂ ಒಂದು ಇನ್ವೆಸ್ಟಿಗೇಷನ್ ಮಾಡಬೇಕಾದ್ರೆ, ಈಗ ಉದಾಹರಣೆಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅವರಿಗೆ ಕೇತು ಸ್ಟ್ರಾಂಗ್ ಇರಬೇಕು. ಅಂದರೆ ಯಾವುದೇ ಒಂದು ತನಿಖೆಯನ್ನು ಆಳವಾಗಿ ಮಾಡಬೇಕಾದ್ರೆ ಕೇತು ಇರಬೇಕು. ಕೇತು ಸ್ಟ್ರಾಂಗ್ ಇದ್ದರೆ ಮಾತ್ರ ಆಳವಾಗಿ ತನಿಖೆ ಮಾಡಲಿಕ್ಕಾಗ್ತದೆ. ಅಂದರೆ ಸಂಶೋಧನೆ, ಯಾವುದೇ ಒಂದು ವಿಷಯವನ್ನು ಡೀಪಾಗಿ ಸಂಶೋಧನೆ ಮಾಡಲಿಕ್ಕೆ ಕೇತು ಅಗತ್ಯ ಇರ್ತದೆ. ಯಾವುದೇ ಫೀಲ್ಡಲ್ಲಿ ಏನು ಏನಾದರೂ ಒಂದು ಸ್ಟಡಿ ಮಾಡಬೇಕಾದ್ರೂ ಕೂಡ ಕೇತು ಸ್ಟ್ರಾಂಗ್ ಇದೆ, ನೀವು ಡೀಪಾಗಿ ಸ್ಟಡಿ ಮಾಡ್ಬೋದು. ಈಗ ಕೇತುವಿನ ಆಗುವಂಥ ಒಂದು ಈ ಶುಭಗಳ ಬಗ್ಗೆ ಯಾವ ಥರ ಫಾರ್ಮೆಟ್ ಆಗುತ್ತೆ ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕೇತು ನಿಮಗೆ ಈ ಥರ ಒಳ್ಳೆ ಫಲ ಕೊಡಬೇಕಾದ್ರೆ ನಿಮ್ಮದು ಮಿಥುನ, ಕನ್ಯಾ, ಮಕರ, ಕುಂಭ ಲಗ್ನ ಆದರೆ ತುಂಬ ಒಳ್ಳೆಯದು. ಈ ಲಗ್ನ ಆಗಿದರೆ ಇನ್ನೂ ಒಳ್ಳೆ ಫಲ ಕೊಡ್ತದೆ. ಈಗ ನೋಡೋಣ ಒಂದಾಗಿ. ಕೇತು ನಾಲ್ಕನೇ ಮನೆಯಲ್ಲಿ, ಆಮೇಲೆ ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆಯಲ್ಲಿದ್ದರೆ ಕೇತು ನಾಲ್ಕು ಎಂಟು ಹನ್ನೆರಡನೇ ಮನೆಯಲ್ಲಿದ್ದು ಗುರುವಿನ ದೃಷ್ಟಿ ಕೇತುವಿಗಿದ್ದರೆ ಅದು ತುಂಬ ಸ್ಪಿರಿಚುವಾಲಿಟಿಗೆ ತುಂಬ ಒಳ್ಳೆಯದು, ಮೋಕ್ಷ ಕೂಡ ಪಡೆಯಬಹುದಂತ ಗ್ರಂಥಗಳಲ್ಲಿ ಉಲ್ಲೇಖ ಮಾಡಲಾಗಿದೆ. ಎಕ್ಸಾಂಪಲ್ ಆಗಿ ನೋಡೋಣ. ಇದು ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಮೇಷ ಲಗ್ನ ಆಗುತ್ತೆ. ಕೇತು ನಾಲ್ಕನೇ ಮನೆಯಲ್ಲಿ, ಒಂದು ಎರಡು ಮೂರು ನಾಲ್ಕು, ನಾಲ್ಕನೇ ಮನೆಯಲ್ಲಿ ಕೇತು ಇದ್ದರೆ, ಅಥವಾ ಎಂಟನೇ ಮನೆಯಲ್ಲಿ ನಾಲ್ಕು ಐದು ಆರು ಏಳು ಎಂಟನೇ ಮನೆಯಲ್ಲಿ ಕೇತು ಇದ್ದರೆ, ಅಥವಾ ಹನ್ನೆರಡನೇ ಮನೆಯಲ್ಲಿ ಕೇತು ಇದ್ದು ಕೇತುವಿಗೆ ಏನಾದರೂ ಗುರುವಿನ ದೃಷ್ಟಿ ಇದ್ದರೆ, ಅಂದರೆ ನಾಲ್ಕನೇ ಮನೆಯಲ್ಲಿ ಅಂತ ಹೇಳಿದ್ರೆ ಗುರು ಇಲ್ಲಿ ಬಂದರೆ ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿದ್ದಾಗ ಕೂಡ ಗುರುವಿನ ದೃಷ್ಟಿ ಬರ್ತದೆ. ಅಂದರೆ ಗುರುವಿಗೆ ಐದು ಒಂಬತ್ತು ಏಳು ದೃಷ್ಟಿ ಇದೆ. ಈ ದೃಷ್ಟಿ ಏನಾದರೂ ಈ ಗುರುವಿಗೆ ಇದ್ದರೆ, ಗುರುವಿನ ದೃಷ್ಟಿ ಏನಾದರೂ ಈ ಯೋಗಕ್ಕಿದ್ದರೆ ಖಂಡಿತವಾಗಿ ಮೋಕ್ಷವನ್ನು ಪಡೆಯುವುದು ಅಂತ ಹೇಳಲಾಗ್ತದೆ. ಅಂದರೆ ಲಗ್ನದಿಂದ ನಾಲ್ಕು ಎಂಟು ಹನ್ನೆರಡು ಮನೆಯಲ್ಲಿರಬೇಕು ಗುರು, ಈ ಕೇತು. ನಂತರ ಕೇತುವಿಗೆ ಗುರುವಿನ ದೃಷ್ಟಿ ಇರಬೇಕು. ನೆಕ್ಸ್ಟ್ ಅಂತ ಹೇಳಿದ್ರೆ ಭವಿಷ್ಯ ಸೂಚಕ ಶಕ್ತಿ ಕೂಡ ತುಂಬ ಚೆನ್ನಾಗಿರುತ್ತೆ ಇವರಿಗೆ. ಈ ಮನೆಯಲ್ಲಿ ಕೇತು ಗ್ರಹ ಇದ್ದು ಗುರುವಿನ ದೃಷ್ಟಿ ಇದ್ದರೆ ಮುಂದೆ ಆಗುವಂಥ ಘಟನೆಯನ್ನು ಊಹಿಸುವಂಥ ಒಂದು ಸಾಧ್ಯತೆ ಕೂಡ ಇವರಿಗೆ ಅದು ತುಂಬ ಚೆನ್ನಾಗಿರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಕೇತು ಚಂದ್ರನೊಂದಿಗೆ ಇದ್ದು, ಕೇತು ಚಂದ್ರನೊಂದಿಗಿದ್ದರೆ ಅಥವಾ ಲಗ್ನ ಎರಡು ಎಂಟು ಹನ್ನೆರಡು ಮನೆಯಲ್ಲಿದ್ದರೆ ಇದು ಜಾಸ್ತಿ ಆಗುತ್ತೆ. ಅಂದರೆ ಕೇತು ಚಂದ್ರನ ಜೊತೆ ಕೇತು ಇದ್ರಾಗ.
ಕೇತು ಚಂದ್ರನ ಜೊತೆ ಇದ್ದು ಅದು ಲಗ್ನ ಆಗಿದ್ದಾಗ, ಲಗ್ನದಲ್ಲಿ ಆಮೇಲೆ ಎರಡನೇ ಮನೆಯಲ್ಲಿ, ಎಂಟನೇ ಮನೆಯಲ್ಲಿ, ಹನ್ನೆರಡನೇ ಮನೆಯಲ್ಲಿದ್ದಾಗ ತುಂಬ ಒಂದು ಭವಿಷ್ಯ ಸೂಚಕ ಶಕ್ತಿ ಕೂಡ ತುಂಬ ಚೆನ್ನಾಗಿರ್ತದೆ ಇವರಿಗೆ. ಉದಾಹರಣೆಗೆ ಲಗ್ನದಲ್ಲಿ ಚಂದ್ರ ಕೇತು ಇದನ್ನು ತಿಳ್ಕೊಳ್ಳಿ, ಎರಡನೇ ಮನೆಯಲ್ಲಿ ಚಂದ್ರ ಕೇತು ಇದ್ದರೆ, ಎಂಟನೇ ಮನೆಯಲ್ಲಿ ಚಂದ್ರ ಕೇತು ಇದ್ದರೆ, ಆಮೇಲೆ ಹನ್ನೆರಡನೇ ಮನೆಯಲ್ಲಿ ಚಂದ್ರ ಕೇತು ಇದ್ದರೆ ಅವರಿಗೆ ಮುಂದೆ ಆಗುವಂಥ ಒಂದು ಘಟನೆಯನ್ನು ಮೊದಲೇ ಊಹಿಸುವಂಥ ಒಂದು ಸಾಧ್ಯತೆ ತುಂಬ ಚೆನ್ನಾಗಿರ್ತದೆ. ಅತೀಂದ್ರಿಯ ಶಕ್ತಿ ಜಾಸ್ತಿ ಇರ್ತದೆ ಅಂತ ಹೇಳ್ಬೋದು. ನಂತರ ಕೇತು ಗುರುವಿನ ರಾಶಿಯಲ್ಲಿದ್ದರೆ ಇವರು ಬೇರೆಯವರಿಗೆ ಸಲಹೆ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ಕೇತು ಗುರುವಿನ ರಾಶಿ ಅಂತ ಹೇಳಿದ್ರೆ ಕೇತು ಧನು ರಾಶಿಯಲ್ಲಿದ್ದರೆ, ಇಲ್ಲಿ ಕೇತು ಇದ್ದರೆ, ಮೀನ ರಾಶಿಯಲ್ಲಿ ಕೇತು ಇದ್ದರೆ, ಮತ್ತು ಗುರುವಿನ ನಕ್ಷತ್ರದಲ್ಲಿ ಕೂಡ ಕೇತು ಇದ್ದರೆ ಇವರು ತುಂಬ ಬೇರೆಯವರಿಗೆ ತುಂಬ ಚೆನ್ನಾಗಿ ಸಜೆಷನ್ ಕೊಡ್ತಾರೆ, ಸಲಹೆ ತುಂಬ ಚೆನ್ನಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ನಂತರ ಕೇತು ಕೇಂದ್ರಾಧಿಪತಿಗಳ ಜೊತೆಗಿದ್ದರೆ ಸ್ಪಿರಿಚುವಲ್ ಗ್ರೋತ್ ಬೇಗ ಆಗುತ್ತೆ. ಕೇತು ಏನಾದರೂ ಕೇಂದ್ರಾಧಿಪತಿ, ಕೇಂದ್ರಾಧಿಪತಿ ಅಂತ ಹೇಳಿದ್ರೆ, ಕೇಂದ್ರ ಅಂತ ಹೇಳಿದ್ರೆ ಒಂದು, ನಾಲ್ಕು, ಏಳು, ಹತ್ತರ ಅಧಿಪತಿ ಜೊತೆ ಇದ್ದರೆ ಸ್ಪಿರಿಚುವಲ್ ಆಗಿ ತುಂಬ ಒಂದು ಬೇಗ ಗ್ರೋತ್ ಆಗ್ತಾರೆ ಅಂತ ಹೇಳ್ಬೋದು. ಇದು ಕೇತು ಕೊಡುವಂಥ ಒಂದು ಶುಭ ಯೋಗಗಳು. ಕೇತುವನ್ನು ತುಂಬ ನೆಗೆಟಿವ್ ಪ್ಲಾನೆಟ್ ಅಂತ ಹೇಳ್ತಾರೆ. ಬಟ್ಟು ಈ ನಿಮಗೆ ಈ ನಾನು ಹೇಳಿರುವಂಥ ಇಷ್ಟು ಪಾಯಿಂಟ್ಸ್ ಇದ್ದರೆ ನಿಮಗೆ ಕೇತು ತುಂಬ ಚೆನ್ನಾಗಿ ಫಲ ಕೊಡ್ತಾನೆ. ಸಂ ಸಂಶೋಧನೆ ಫೀಲ್ಡಲ್ಲಿ, ಆಮೇಲೆ ಸ್ಪಿರಿಚುವಲ್ ಫೀಲ್ಡಲ್ಲಿ ತುಂಬ ಚೆನ್ನಾಗಿ ಫಲ ಕೊಟ್ಟ ಕೊಡ್ತಾನೆ ಅಂತ ಹೇಳ್ಬೋದು. ಇದು ಕೇತುವಿನ ಒಂದು ಕೇತುವಿನಿಂದ ಸಿಗುವಂಥ ಒಂದು ಶುಭಯೋಗಗಳು. ನಿಮಗೆ ಏನಾದರೂ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು ವಾಟ್ಸಪ್ ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು, ಇದು ವಾಟ್ಸಪ್ ಸಂಖ್ಯೆ.